ಅವ್ರು 500 ಆಗಿರೋದಕ್ಕೆ ಸುಮ್ಮನಿರೋದು. ಏಯ್
ಎಲ್ಲರಿಗೂ ಜೈ ಶ್ರೀರಾಮ್. ಸ್ನೇಹಿತರೆ, ಇವತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಏನಿಲ್ಲ, ಯಾಕೆಂದರೆ ನಾನು ಹೊರಗಡೆ ಹೋಗಿದ್ದೆ. ಆದ್ದರಿಂದ ಅರ್ಜೆಂಟಾಗಿಲ್ಲ ಬರಬೇಕಾಯ್ತು ರೆಸ್ಕ್ಯೂಗೆ. ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ಹಾವಿದೆ ಅಂತ. ಆದಷ್ಟು ಸ್ವಲ್ಪ ಸೇಫಾಗಿ ಅದನ್ನು ರೆಸ್ಕ್ಯೂ ಕೂಡ ಮಾಡೋಣ. ಮತ್ತು ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ಹಾವಿದೆ ಅಂತ ಅಲ್ಲಿ.
ಅದು ಚಾಕ್ಲೇಟ್ ಬಾಕ್ಸ್ ಇಸ್ಕೊಬಲ್ಲ ಅಲ್ಲಿ.
ಮಗ ಮಗ ಜಾಸ್ತಿ ದಪ್ಪ ಆಗೈತೆ ಗಣಪತಿ, ಜಾಸ್ತಿ ಹತ್ರ ಹೋಗ್ಬೇಡ.
ಮಾಡ್ತೀನಿ ಆಮೇಲೆ.
ಏ ಬಾಕ್ಸ್ ಇರ್ತದಲ್ಲ ಮಗ, ಚಾಕ್ಲೇಟ್ ತತ್ತಿದ್ನಲ್ಲ.
ಏ ಸರಿ, ಆಮೇಲೆ ಮಾಡ್ತೀನಿ. ಇಂಟ್ರೆಸ್ಟ್ ಐತಿ.
ಅಲ್ಲಿ ಗಂಟೆ ಹೊಂಡೋಗಿದ್ರು.
ನಮಸ್ಕಾರ ಸ್ನೇಹಿತರೆ,
ಏ ಇರಲಿ.
ಇಂಡಿಯನ್ spectacle cobra ಅಂದರೆ ನಾಗರಹಾವು.
ಅಯ್ಯೋ, ಏನ್ ತೋರಿಸ್ತೀಯ?
ಇದು ನಮ್ಮ ಹರಿಸಂದ್ರ ಒಂದು ಊರಿನಲ್ಲಿ.
ಮುಚ್ಚಿರು ಚಡಿ ಹತ್ಕೊಂಡು.
ನೀವೆಲ್ಲ ಓಡಾಡ್ತಾ ಇರೋದಕ್ಕೆ ಅದೆಲ್ಲೂ ಹೋಗಿಲ್ಲ.
ಏ, ನಾವು ಮಾತಾಡ್ತಾ ಇದೀವಿ, ಓಡಾಡ್ತಾ ಇದೀವಿ.
ಹಾಂ, ಅದಕ್ಕೆ ಅದೆಲ್ಲೂ ಹೋಗಿಲ್ಲ. ಚಾಕ್ಲೇಟ್ ಬಾಕ್ಸ್ ಇಟ್ಕೊಳ್ಳಿ, ಒಂದು ಚಾಕ್ಲೇಟ್ ಬಾಕ್ಸ್ ಹತ್ರ ರೆಡಿ ಆದರು.
ತರಕ್ ಹೋಗೋರು.
ಅದೇ ಆಗದ 500 ಆಲಿ ಎತ್ಬಿಟ್ಟಿದ್ರು ಕೋಲ.
ಹಾಂ,
ಅವ್ರು 500 ಆಗಿರೋದಕ್ಕೆ ಸುಮ್ಮನಿರೋದು. ಏಯ್ ಅಪ್ಪ, ಹೆಂಗದ್ರಿ ಸೊಡೆ?
ನಮಸ್ಕಾರ.
ನಾವು ಸೊಡೆನೇ ನೋಡ್ತಾ. ಏನ್ ಸೌಂಡು
ಬರ್ರಿ.
ಎಲ್ಲ ರತ್ನ.
ಏಯ್ ಹೋಗತ್ಗೆ.
ಕಟ್ ಮಾಡ.
ಗೋದೇನಗರ ಅಂದ್ರೆ ಇದು?
ಹಾಂ, ಗೊತ್ತಿಲ್ಲ, ಸಕ್ಕತ್ತಾಗೈತೆ.
ಹಾಂ, ಗೋದೇನಗರ ಅವರು
ಏನು ಗುರು ಇರೋದು
500 ಮನೆ ಹುಡುಕ ಬಂದಿರ್ಕಣ್ರಿ ಅವರು.
ನಮ್ಮ ರಾಮನಗರ ವಿಜಯ ಹರಿಸಂದ್ರ ಐನೂರ ಶಿವನ ದೇವಸ್ಥಾನ.
ಶಿವದ ಹಾಂ ಹಾಂ ಹಾಂ, ಶಿವನ ದೇವಸ್ಥಾನ 500.
ಶಿವನ ದೇವಸ್ಥಾನ ಪೂಜೆ ಮಾಡಿ ಕೊಡ, ಯಾವುದು ಅದು ಕೊಡೋದು ನಿಮ್ಗೆ ಬೇಕಾ?
ಅಪ್ಪ ಏನೋ
ದೊಡ್ಡದೇ ಕೊಡು, ದೊಡ್ಡ.
ಇದು ನೀವೇ ಇರು.
ಸಾಕಾಗಲ್ಲ ಅನ್ಸುತ್ತೆ. ಸಾಕಾಗುತ್ತಾ?
ಇದು ಬೇಕಾ ನೋಡ್ರಿ ಇದು.
ಯಾವುದು? ಹಾಂ, ಇದು ಕೊಡು, ಇದು ಕೊಡು.
ಹಾಂ, ಅದು ಕೊಟ್ಬಿಡಿ.
ಹಾ, ಕೊಡಿ ಅದು. ಕ್ಯಾಪ್ ಆಯ್ತಾ?
ಹಾಂ ಹಾಂ, ಕ್ಯಾಪ್ ಕೊಡಿ, ಕ್ಯಾಪ್ ಕೊಡಿ. ಅವ್ರ ನೋಡ್ಕೊಳವ ಕಣ್ ತುಂಬ.
ಎಷ್ಟು ಚೆನ್ನಾಗೈತೆ ನೋಡೋಣ.
ಬಾಸು, ಸ್ವಲ್ಪ ಹಿಂದೆನೇ ಇರು, ಯಾಕೋ ಇದು ಜಾಸ್ತಿ ರಾಂಗ್ ಮಾಡ್ತಾರ ಹಂಗದೆ.
ಅಂದರೆ ಯಾರು ಜಾಸ್ತಿ ಮಾತಾಡ್ಬಿಡಿ, ವಿಡಿಯೋ ಸಿಗ.
ವಿಡಿಯೋ ಮಾಡ್ಕೊಳಪ್ಪ ನೀನೇ ಕ್ಲೀನಾಗಿ ಹೋಗ್ಲಿ. ಏನು ಗುರು ಎತ್ತಿರೋದು ನನ್ನ ಮಗನ್ ಸೊಡೆ. ಗುರು ಗುರು, ಇಷ್ಟು ಹತ್ರದಲ್ಲಿ ನೋಡಿರಲ್ಲ ನಾನು, ಈ ಥರ ಸೊಡೆ ನೋಡಿರಲ್ಲ, ನೋಡಿದ್ವಿ ನಾವು.
ನೋಡಕ್ ಬಾ ಅಂದಿಲ್ಲ.
ಎಷ್ಟು ಚೆನ್ನಾಗಿ ಎತ್ಕೊಂಡು ನಿಂತದೆ.
ರತ್ನ.
ಏ ಸರ್, ಇದಕ್ಕಂತೆ ಬಾ ಹಂಗೆ ನೋಡಂಗಿದ್ರೆ.
ಬಾಯಿಲಿ.
ನೀನು ಗಂಡು ಮಗ ಬಿಡಪ್ಪ ನೀನು. ಗಂಡು ಮಗ ಬಿಡು ನೀನು. ಈ ಮಟ್ಟಕ್ಕೆ
ಗಂಡು ಮಗ ಆಗಿದ್ದಕ್ಕೆ ಹಂಗೆ ಕೈ ಹಾಕ್ತಾ ಇರೋದು.
ವಿಡಿಯೋ ಮಾಡ್ಕೊಂಡ್ರೆ ನಾನು ಮಾಡ್ತಾ ಇರೋ ವಿಡಿಯೋಗ್ರಾಫರ್. ನೀನು ಮಾಡಕ್ಕಿಲ್ವಾ? ಮಾತಾಡಬೇಡಿ ಅಂತ ಹೇಳಿಲ್ವಾ?
ನಾಗರಾವ್ ಅಂತ ಸರಿ
ನಾವು
ಹುಡುಗನ್ ಮಾಡ್ಕೋತಾಳೆ ನೋಡು.
ಡಬ್ಬ ಕ್ಯಾಪ್ ಓಪನ್ ಮಾಡಪ್ಪ.
ಆಯ್ತು ಆಯ್ತು.
ಹಾಂ
ఎట్లా ఉన్నారా?
ಹಾಂ,
ಕ್ಯಾಪ್ ಓಪನ್ ಮಾಡಿಲ್ವಲ್ಲ?
ವಿಡಿಯೋ ಮಾಡ್ತಾಯಿಲ್ಲ, ನಮ್ಮವ್ರು ತೋರಿಸ್ತಾ ಇದ್ದೀನಿ.
ಇದು ಸರಿಯಾದ ಎರಡು
ಏನು ತಿಂದಿಲ್ಲ ಅದು, ಆದ್ರೆ ಇಷ್ಟೊತ್ತಂತ ಇತ್ತಲ್ಲ.
ಫುಲ್ ಮಾಡ್ತಾ ಇರೋದು.
ಏಯ್ ಸುಮ್ಮನೆ.
ಏನು ಬಡಿತಾ ಇರೋದದು?
ಏಟಾಯ್ತದೆ.
ಏಟಾಗೋದಲ್ಲ, ಕೋಪನ ಬಡಿತಾ ಅದು.
ಒಂದು ದೊಡ್ಡದು ಬಕೆಟ್ ಐತಾ?
ದೊಡ್ಡ ಬಕೆಟು, ದೊಡ್ಡದ ಬಕೆಟ್ ಇದೆ, ಮುಚ್ಚಳ ಇಲ್ವಾ ಸರ್?
ಪ್ಲಾಸ್ಟಿಕ್ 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 ಇದೆ.
ಏ ನಾನು ನೋಡಲಿಲ್ಲ ಅವ್ರು ಅದು ಎತ್ಕೊಂಡದ್ನ ನಾನು ನೋಡಲಿಲ್ಲ ಅವ್ರನ್ನ.
ಬಣ್ಣ ಹೊಡಿಯೋದಲ್ಲೇನಕ್ಕೆ?
ಬಣ್ಣ ಹೊಡಿಯೋದು ಎತ್ಕೊಬ.
ಅಕ್ಕನ ಎತ್ಕೊಬಿಟ್ರು.
ಎತ್ಕೊಂಡು ನಾನು ನೋಡಿದೆ.
ನೋಡ್ಕೊಳಪ್ಪ,
ಒಂದು 1 ಲೀಟ್ರ್ ಬಾಟ್ಲು ಒಂದು ಜಗ್ಗು ಕೊಡಿ, ಅದು ನೀರು ಕುಡ್ಸೋಣ.
ಬಾಯಾರಿಕೆ ಆಗ್ಬಿಟ್ಟದಲ್ವಾ?
ಜಗ್ಗದೆ ತಾಮರ ಹೋಗಲು.
ನಿಂದೇ ಮೇಲೆ ನಾವು ತಿಂದಿ ಕಣಪ್ಪ. ಭಾರಿ ಆಟ ಆಡ್ತಾರೆ ಕಣ್ರಿ ಇದು.
ಒಳ್ಳೆ ಸೈಜ್ ಐತೆ,
ಪಾಪ ಬಾಟ್ಲು ಕಷ್ಟ ಆಯ್ತದ ಅದು.
ಹತ್ರ ಬಾ ಅದಕ್ಕೆ ತೋರ್ಸೋದು ಸೈಜ್ ತೋರ್ಸ. ಎಷ್ಟಪ್ಪ ಇದು, ಒಂದು ಕೈ ಎಷ್ಟಪ್ಪ ಇದೆ.
ಎಷ್ಟು ಇರ್ತದೆ ಅವ್ರಿಗೆ.
ಆಯ್ತು ಆಯಿತು. ಆ್ಯಕ್ಚುಲಿ ನಮ್ಮದು ಇದಕ್ಕೆ ಅಂತಲೇ ನಮ್ಮ ಹತ್ರ ಬ್ಯಾಗ್ ಇದೆ, ಸ್ನೇಕ್ ಬ್ಯಾಗು.
ಏನಂటే ಇಷ್ಟಕ್ಕೆ
ಅಂದರೆ ಅದರಲ್ಲಿ ಆ್ಯಕ್ಚುಲಿ ಒಂದು ಅದರ ಇದು ಬ್ಯಾಗ್ ಹಾಕೋಕ್ಕಾಗಿಲ್ಲ, ಯಾಕಂದರೆ ಇಂಥ ಸೈಜ್ ಹಾವುಗಳೆಲ್ಲ ನಾವೊಂದು ಬ್ಯಾಗ್ಗೆ ಹಾಕಬೇಕು, ಯಾಕಂದ್ರೆ ಅದಕ್ಕೆ ಒಳ್ಳೆ ಸೇಫ್ಟಿ ಅದಕ್ಕೆ.
ಏನೋ ಮಾತಾಡ್ಬೇಡ್ರಿ, ವಿಡಿಯೋ ಮಾಡ್ತಾಳೆ.
ನಾನೇನಂತ ಅಂದರೆ ರೆಸ್ಕ್ಯೂ ಒಂದು ರಿಲೀಸ್ ಅಂದರೆ ಇವಾಗ ಹಿಡ್ದಿದ್ದ ಹಾವನ್ನ ಈಗ ತಗೋಗಿ ಜಸ್ಟ್ ಒಂದು ನೀರೊಂದು ಫಾರೆಸ್ಟ್ಗೆ ನಾನು ತಗೋಗಿ ಇದನ್ನು ಒಂದು ಒಳ್ಳೆ ಜಾಗಕ್ಕೆ ತಗೊಂಡು ರಿಲೀಸ್ ಮಾಡಿಬಿಡ್ತೀನಿ. ತುಂಬ ಹೊತ್ತು ಇಟ್ಕೊಳ್ಳಲ್ಲ ಬಾಟ್ಲುಗಳಲ್ಲಿ. ಇದನ್ನು ಈ ಬಾಟ್ಲಿಗೆ ನಾನೊಂದು ಸುತ್ತ ಹೋಲ್ ಹಾಕ್ತೀನಿ. ಇದನ್ನು ಆಕ್ಸಿಜನ್ ಅಂದರೆ ಗಾಳಿ ಆಡೋಕ್ಕೆ ಇದಕ್ಕೆ ಒಂದು ಸುತ್ತ ಹೋಲ್ ಮಾಡ್ತೀನಿ, ಒಂದು ಸೇಫ್ಟಿ ಮಾಡ್ತೀನಿ. ಇದಕ್ಕೆ ಒಂದು ಅರ್ಧ ಗಂಟೆ ಒಳಗೆ ಇದನ್ನು ಒಂದು ಒಳ್ಳೆ ಕಾಡಿಗೆ ಇದನ್ನು ರಿಲೀಸ್ ಕೂಡ ಮಾಡ್ತೀನಿ. ಬನ್ನಿ ಮನೆಯವ್ರು ಮಾತಾಡ್ಸೋಣ. ಯಾರು ಮನೆಯವರು?
ಹಾಂ,
ಹೇಗನ್ನಿಸ್ತು? ಹೌದು ನೋಡಿ,
ಈಗ ಒಳ್ಳೇದು, ಈಗ ಸೇಫ್ಟಿ ಆಯಿತು. ನಾವು ಭಯ ಪಡ್ತಾ ಇದ್ದೋ, ಅದರಿಂದ ಈಗ ನಾವು ಏನಾರ ಹತಾಚುರಿಯಾಗಿ ಕಾಲು ಪಾಲು ಮಾಡಿ ನಮ್ಗೆ ಕಡಿಯೋದು ಏನೋ, ನಮ್ಮ ಪ್ರಾಣ ಭಯ, ಪ್ರಾಣ ಉಳ್ಸ್ಕೊಂಡಾಗಾಯ್ತು.
ಹೌದು,
ಯಾಕೆ ನೀವು ಇರೋದ್ರಿಂದ ಒಳ್ಳೇದಾಯ್ತು. ಈಗ ಏನಪ್ಪ ಅಂದರೆ ಒಂದು ಸೇಫ್ಟಿ, ಅದು ಪ್ರಾಣನ ಉಳಿಸ್ದಾಗಾಯ್ತು, ನಮ್ಮ ಪ್ರಾಣನ ಉಳ್ಕೋತು,
ಖುಷಿ ಆಯಿತು ನಿಮಗೆ?
ಇದು ಖುಷಿ ಆಯ್ತು ಈಗ. ಇಲ್ಲ ಅಂದರೆ ನಾವೇನೋ ಕತ್ತೆಲಿ ಹೋಗೋದು, ಕಾಲು ಮಡ್ಗೋದು, ಅದು ಬಡಿಯೋದು, ಇಲ್ಲಿ ಪ್ರಾಣನೂ ಹೋಯ್ತದೆ. ಮತ್ತು ಅದಕ್ಕೆ ನಾವು ಏನಾರ ಭಯಪಟ್ಟು ಒಡೆಯೋ ಪ್ರಯತ್ನ ಎಲ್ಲ ಮಾಡೋ ಇದರಿಂದ ಬೇರೆಯವ್ರು ಮಾಡ್ತಾರೆ.
ಹೌದು, ನೀವು ಮಾಡಲಿಲ್ಲ ಅಂದ್ರೆ ಬೇರೆಯವ್ರು ಮಾಡ್ತಾರೆ, ಭೂಪ್ರು ಇರ್ತಾರಲ್ಲ ಅಕ್ಕಪಕ್ಕ
ಅದರಿಂದ ನಾವು ಅದಕ್ಕೆ ಫೋನ್ ಮಾಡಿದಾಗ ಯಾರೋ ತಿಳಿಸಿದ್ರು, ಇಂಥವ್ರು ಅವರು ಆವಿಡಿಯವ್ರು ಅವ್ರೆ ಅಂದರು, ಸ್ವಲ್ಪ ತಿಳಿಸ್ರಿ ಹಿಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ನಾವು 7 ಗಂಟೆಯಿಂದ ಅದನ್ನೇ ಕಾಯ್ದು, ಎಲ್ಲೂ ಬಿಡ್ದಂಗೆ.
ಕಚ್ಚೋದು ಅವಶ್ಯಕತೆ ಇದ್ದಾಗ ಏನು ಮಾಡೋಕ್ಕಾಗಲ್ಲ ಕಣ್ರಿ.
ನೋಡಿ. ಅದಕ್ಕೆ ನಾನು ಯಾವಾಗಲೂ ಎಲ್ಲ ಜಾಗದಲ್ಲೂ ಹಾವನ್ನ ಸಂರಕ್ಷಣೆ ಮಾಡುವಾಗ ಒಂದು ಎರಡು ಮಾತು ಹೇಳ್ಬಿಡ್ತೀನಿ ಅವ್ರಿಗೆ. ಏನಂತ ಅಂದರೆ, ರಾತ್ರಿ ಹೊತ್ತು ನಾನು ದಿನನಿತ್ಯ ಓಡಾಡ್ತೀನಿ, ಏನಾಗಲ್ಲ ಏನಾಗಲ್ಲ ಅಂತ ಕತ್ತಲು ಓಡಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಈಗ ನಮಗೆ ನಾವು ಹೆಂಗೆ ಮನೇಲಿ ಬೆಚ್ಚಗೆ ಜಾಗ ಹುಡುಕ್ತೀವಿ, ಹಾವುಗಳು ಅಷ್ಟೇ ಬೆಚ್ಚಗಿರೋ ಜಾಗ ಹುಡುಕ್ತೇವೆ. ಎಲ್ಲಿ ನೀರು ವಾತಾವರಣ ಜಾಗ ಇರುತ್ತೆ ಆ ಜಾಗದಲ್ಲಿ ಆರಾಮ ಬಂದು ಬೆಚ್ಚಗೆ ಮಲಗಿರ್ತವೆ, ನಿಮ್ಗೆ ಗೊತ್ತಾಗಲ್ಲ.
ಈಗ ಅದು ನೀರು ತ್ಯಾವ ಇದ್ದದಕ್ಕೆ ಅದು 1 ಅವರಿಂದ ಅದೇ.
ಸಡನ್ನಾಗಿ ನೀವು ಹೋಯ್ತಾರೆ, ನಿಮ್ಗೆ ಅಲ್ಲಿ ಆಕ್ಸಿಡೆಂಟ್ ಆಗ್ಬೋದು.
ಈಗ ಅದೇ ಥರ ಆಗಿದ್ದು ನನಗೆ.
ಅಲ್ಲಿ ಹಾವು ಇರ್ಬೋದು, ಕತ್ತಲಲ್ಲಿ ಕಣ್ಣು ಕಾಣಿಸಲ್ಲ, ತುಳಿಬೋದು, ಆವಾಗ ನಿಮ್ಗೆ ಆಕ್ಸಿಡೆಂಟ್ ಆಗ್ತದೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ದಿನನಿತ್ಯ ರಾತ್ರಿ ಹೊತ್ತು ಟಾರ್ಚ್ ಬೆಳಕು ಯೂಸ್ ಮಾಡಬೇಕು. ಟಾರ್ಚ್
ಅಕಸ್ಮಾತ್ ಏನೋ ಹೊಡೆದ್ರೆ ನಿಮ್ಮೇಲೆ ಮದ್ದಿದೆಯಾ?
ಗುರುಗಳ, ನಾವು ಮದ್ದು ಕೊಡಲ್ಲ, ನಾವು ಮದ್ಗಿದ್ದೆಲ್ಲ ಕೊಡಲ್ಲ.
ಅಲ್ಲಲ್ಲ, ನಮಗೇನು ಅಕಸ್ಮಾತ್ ಆಗಿ
ರಾಮನಗರದಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ಬಂದರೆ ನಾನು ಟ್ರೀಟ್ಮೆಂಟ್ ಮಾಡಿಸ್ತೀನಿ. ನಿಮ್ಗೆ ಹಾವು ಕಚ್ಚಿತು, ಅಕ್ಕಪಕ್ಕ ಜನಕ್ಕೆ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಅವರೇ ನಿಮ್ಗೆ ಸಾಯಿಸ್ಬಿಡ್ತಾರೆ.
ಹಾಂ ಹಾಂ
ಫೋನ್ ನಂಬರ್ ಜಾಸ್ತಿ ಟೈಮ್ ವೇಸ್ಟ್ ಮಾಡಿದಷ್ಟು ಡಾಕ್ಟ್ರೆಲ್ಲ ಯಾರೂ ಉಳ್ಸೋಕ್ಕಾಗಲ್ಲ.
ಕಚ್ಚಿದ ತಕ್ಷಣ ಏನು ಮಾಡಬೇಕು ಸರ್?
ಅಮ್ಮ, ಕಚ್ಚಿದ ತಕ್ಷಣ ನೋಡಿ, ನಮ್ಮ ಕೈಲಾದರೆ ಒಂದು ಬಟ್ಟೆ ಕಟ್ಕೋಬೇಕು ಇಲ್ಲಿಂದ ಇಲ್ಲಿ ಗಂಟ. ತಕ್ಷಣ ಕಚ್ಚಿದ ಕೂಡಲೇ ಮಾಡ್ಕೋಬೇಕು ಆ ಕೆಲಸನ. ನೀವು 10 ನಿಮಿಷ ಬಿಟ್ಟು ಮಾಡ್ತೀನಿ ಅಂದರೆ ವಿಷ ಹೇರ್ಬಿಟ್ಟಿರ್ತದೆ. ಕಚ್ಚಿದ ಕೂಡಲೇ ಆ ಕೆಲಸ ಮಾಡ್ಕೋಬೇಕು. ಮತ್ತು ಕುಯ್ಕೋಬಾರ್ದು, ಈ ಥರ ದಾರ ಕಟ್ಕೋಬಾರ್ದು, ಈ ಥರ ಕಟ್ಕೋಬಾರ್ದು ದಾರನ. ಬಟ್ಟೆ ಕಟ್ಕೋಬೇಕು, ಆಯಿತಾ? ಯಾವುದೇ ಆಗಲಿ ಒಂದು ಹಾಸ್ಪಿಟ್ಲ್ ಅಷ್ಟೇ. ಅಂದರೆ ಟೈಮ್ ವೇಸ್ಟ್ ಮಾಡಿದ್ರೆ ನಾನು ಹೇಳ್ದಲ್ಲ, ಡಾಕ್ಟ್ರೆಲ್ಲ ಯಾರೂ ಉಳ್ಸೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಸರ್.
ನಿಮ್ಮ ಹೆಸರು?
ಏನ?
Chandarasekara ಅಂತ.
Chandarasekara.
ನಾ ಕೈ ಹಿಡ್ಕೊಬಿಟ್ಟಿದೆ.
ನೋಡಿ, ನಿಮ್ಗೆ ಹಾವು ಕಷ್ಟ ನಮಗೊಂದು ಫೋನ್ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ. ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿ ಅಷ್ಟೇ, ಏನಿಲ್ಲ.
ಫೋನ್ ನಂಬರ್ ತಗೋ ಇವ್ರದ್ದು.
ಓಕೆ. ಹಾಂ, ಇದು ಹರಿಸಂದ್ರ ಅಲ್ಲ?
ಹರೀಶ್ ಅಂತ.
ಓಕೆ ಸ್ನೇಹಿತರೆ, ಜಯ ಆಂಜನೇಯ. ಗೊತ್ತಬೇಡಿ ಯಾರು ಹರಿಸಂದ್ರದಲ್ಲಿ ಸಂರಕ್ಷಣೆ ಮಾಡಿದಂಥವ್ರು ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.